ರಾಗಿ ಜೋಳ ಇದನ್ನೆಲ್ಲ ಬೆಳೆದು ಬೆಳೆದಿರೋ ತಕೊ ತಂದು ಅದನ್ನೆಲ್ಲ ಚಾಪರ್ಗೆ ಕಟ್ ಮಾಡಿ ಲೇಬರ್ ಕಾಸ್ಟ್ ಜಾಸ್ತಿ, ಅಷ್ಟೊಂದು ಗ್ರೋತ್ ಬರ್ತಿರ್ಲಿಲ್ಲ.
ಅದು
ಅದು ಹೋಲ್ಸಿದ್ರೆ T M R best sir.
Okay ಓಕೆ ಎಲ್ಲದಕ್ಕೂ ಹಾಕ್ಬೋದು.
ಕುರಿ, ಮೇಕೆ, ದನ, ಹಸು ಎಲ್ಲಾ ಪ್ರಾಣಿಗಳು ಎಲ್ಲ.
T M R ಬಳಸೋದ್ರಿಂದ ಆ ಬ್ಯಾಗ್ ಅನ್ನ ಇದನ್ನು ಒಡೆದು ಕುರಿಗಳಿಗೆ ಹಾಕ್ಬಿಟ್ರೆ ತಮ್ಗೆ ಎಷ್ಟು ಬೇಕೋ ಅಷ್ಟು ತಿಂತವೆ.
ಮೊದಲು ಯೂಸ್ ಮಾಡೋದಕ್ಕೂ T M R use ಮಾಡೋದಕ್ಕೂ ನಲ್ವತ್ತು ಪರ್ಸೆಂಟ್ feed ಉಳಿತಾಯ, ಮತ್ತೆ ಕಾಸ್ಟ್ನು ಕಡಿಮೆ, ಲೇಬರ್ ಇದನ್ನು ಕಡಿಮೆ.
ಹಾ ಹಾ ಉಳಿತಾಯ, ಹಾ ಹಾ ಉಳಿತಾಯ, ಕಾಸ್ಟನ್ನು ಕಡಿಮೆ. ಹ್ಮ್
ಸರ್, ಇದು T M R ಅನ್ನ ಇಡೀ ಕರ್ನಾಟಕ ತುಂಬಾ ಲಭ್ಯ ಇದೆ. ಈಗ
ಅದೆಲ್ಲ ಹಾ ಎಲ್ಲ ಇದೆ ಸರ್.
ಕುರಿಗಳ ಬೆಳವಣಿಗೆ ಏನ್ ಅವಶ್ಯಕತೆ ಇದೆ ಎಲ್ಲನೂ ಇದೆ ಇದರಲ್ಲಿ.
ಲೇಬರ್ ಕಾಸ್ಟ್ ಕಡಿಮೆ ಆಗೋದ್ರಿಂದ ಹತ್ತು ಕುರಿ ಸಾಕೋರು ಇಪ್ಪತ್ತು ಸಾಕ್ತಾ ಇದಾರೆ, ಇಪ್ಪತ್ತು ಸಾಕೋರು ನೂರ್ ಮಾಡ್ತಾ ಇದ್ದಾರೆ.
ಹ್ಮ್
ಇದರಲ್ಲಿ ಯೂರಿಯಾ ಪ್ರಮಾಣ ಇಲ್ಲದೆ ಇರೋದ್ರಿಂದ ಅವು ಮೈ ತುಂಬಿಕೊಂಡಿರ್ತವೆ, ಮತ್ತೆ ತಮಗೆ ಎಷ್ಟು ಬೇಕೋ ಆಹಾರ ಅಷ್ಟೇ ತಿಂತವೆ. ರೈತರಿಗೆ ಏನಾಗುತ್ತೆ, ಆ ಚರ್ಬಿ ಕಡಿಮೆ ಬರೋದ್ರಿಂದ ಆ ಲಾಭ ಜಾಸ್ತಿ ಆಗುತ್ತೆ.
ಏನ್ ಬರುತ್ತೋ ಏನೋ ಅಲ್ಲಿಂದ ತಂದ್ವಿ ಅಂತ ಹೇಳಿ ಹಾಕಿ ಒಂದ್ ಬ್ಯಾಚ್ ಮಾರಿದ್ಮೇಲೆ ನಮ್ಗೆ ಅದ್ರ ರಿಸಲ್ಟು ಗೊತ್ತಾಯ್ತು.
ಹಾ ಹಾ
ಹ್ಮ್ ಈ ನಾಟಿ ಫುಡ್ಗಿಂತ T M R best.
ಸಂಪೂರ್ಣವಾಗಿ ಸಿಕ್ಕಿದೆ. So ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ನಮ್ ಜೊತೆ ಪವನ್ ಬ್ರದರ್ ಇದ್ದಾರೆ. ಸೊ ಅವರು ಎರಡ್ನೂರು ಕುರಿಗಳ ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅವರು ಸುಮಾರು ಎರಡು ವರ್ಷದಿಂದ ಮಾಡ್ತಾ ಇದ್ದಾರಂತೆ. ಅಮೀನ್ಗಡ ತಳಿ ಆಗಿರ್ಬೋದು ಮತ್ತು ಬನ್ನೂರ್ ತಳಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಮೋಟಿವೇಶನ್ ವಿಡಿಯೋ ಅಂತ ಅನ್ಕೋಬಹುದು. ಸೊ ಅವ್ರ ಸಕ್ಸಸ್ಫುಲ್ ಜರ್ನಿನ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಾನು ಬರೀ ನಮ್ ಜೊತೆ ಬ್ರದರ್ ಇದಾರೆ, ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ಸರ್ ನಮಸ್ತೆ, ಚೆನ್ನಾಗಿದೆ ಸರ್, ನೀವು?
ನಾ ಸೂಪರ್ ಆಗಿದ್ದೇನೆ ಸರ್. ಈಗ ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಫಾರ್ಮ್ ಹೌಸ್.
ಸರ್ ಹೆಸರು, ನನ್ನ ಹೆಸರು ಪವನ್ ಕುಮಾರ್ ಅಂತಂದೇಳಿ. ನಮ್ದು ಹಿರಿಯೂರು ತಾಲೂಕು ಬಗ್ನಾಡ್ ಗ್ರಾಮ. ನಾವು ಈ ಫಾರ್ಮ್ ಮಾಡಿ ಎರಡು ವರ್ಷ ಆಗಿದೆ. ಇದರಲ್ಲಿ ಇನ್ನೂರು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಂದ್ಬಿಟ್ಟು ಎಳಗ, ಅಮೀನ್ಗಡ, ವಿಶೇಷವಾಗಿ ಬಂಡೂರಿ ಬ್ರೀಡಿಂಗ್ ತಳಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದರಲ್ಲಿ ಪರವಾಗಿಲ್ಲ, ಎಲ್ಲ ಕುರಿಗಳು ಚೆನ್ನಾಗಿ ಆರೋಗ್ಯವಾಗಿದ್ದಾವೆ.
ಸರ್ ಈಗ ಮೊದಲೆಲ್ಲ ಏನ್ ಎಜುಕೇಶನ್ ಆಗಿದೆ, ಏನ್ ವರ್ಕ್ ಮಾಡ್ತಾ ಇದ್ರಿ?
ಸರ್ ನಮ್ದು ಡಿಗ್ರಿ ಆಗಿದೆ.
ಹ್ಮ್
ಮುಂಚೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ವಿ.
ಹ್ಮ್
ಅದು ಬಿಟ್ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಬಿಟ್ಟು ಬಂದ್ಮೇಲೆ ಈ ಕುರಿ ಸಾಕಾಣಿಕೆ ಮಾಡಕ್ಕೆ ಶುರು ಮಾಡಿದ್ವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ಎರಡು ವರ್ಷದಿಂದ ಮಾಡ್ತಿದ್ವಿ ಸರ್.
ಎರಡು ವರ್ಷದಿಂದ. ಸರ್ ಎರಡು ವರ್ಷದಿಂದ ಅಂತಂದ್ರೆ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ ಜರ್ನಿಯಲ್ಲಿ? ಈಗೆಲ್ಲ ಬಕ್ರೀದ್ ಬ್ಯಾಚ್ಗೆ ಇದ್ ಮಾಡ್ತಾರೆ, ಅಮೀನ್ಗಡೆ ಎಲ್ಲ ಬಕ್ರೀದ್ ಬ್ಯಾಚ್, ಅವೆಲ್ಲ ಬ್ರೀಡಿಂಗ್ ಪರ್ಪಸ್ ಬನ್ನೂರೆಲ್ಲ.
ಹಾ, ಬಕ್ರೀದ್. ಹಾ, ಬ್ರೀಡಿಂಗ್ ಪರ್ಪಸ್ ಬಂದ್ಬಿಟ್ಟು
ಓಕೆ, ಹೆಂಗ್ ಅನಿಸ್ತಾ ಇದೆ ಸರ್ ಎರಡು ವರ್ಷದಲ್ಲಿ? ಮೊದಲು ಯಾವ ತರ ಇತ್ತು, ಈಗ ಯಾವ ತರ ಅನಿಸ್ತಾ ಇದೆ?
ಸರ್ ಮುಂಚೆಗೂ ಈಗೂ ತುಂಬಾ ವ್ಯತ್ಯಾಸ ಇದೆ.
ಹಾ
ಮುಂಚೆ ಎಲ್ಲ ನಾರ್ಮಲ್ ಆಗಿ ಕಡಲೆ ಬಟ್ಟು, ತೊಗರಿ ಒಟ್ಟು, ಶೇಂಗಾ ಮತ್ತೆ ಮೆಕ್ಕೆಜೋಳ ಈ ತರ ಎಲ್ಲ ಹಾಕಿ ಸಾಕಾಣಿಕೆ ಮಾಡ್ತಿದ್ವಿ.
ಹಾ
ಸ್ವಲ್ಪ feed ಎಲ್ಲ ಸಾಕಾಣಿಕೆ ಮಾಡ್ತಿದ್ವಿ.
ಎಲ್ಲ feed ಎಲ್ಲ ಹಾಕಿ ಸಾಕಾಣಿಕೆ ಮಾಡ್ತಿದ್ರಿ. ಹಾ
ಸ್ವಲ್ಪ ಗ್ರೋತಿಂಗ್ ಸ್ವಲ್ಪ ಕಮ್ಮಿ ಇತ್ತು, ನಮ್ಗೇನ್ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ.
ಹ್ಮ್
ಒಂದ್ ವರ್ಷದ ಈ ಕಡೆ T M R ಬಳಕೆ ಮಾಡಕ್ ಶುರು ಮಾಡಿದ್ವಿ.
ಹ್ಮ್
ಸ್ವಲ್ಪ ಗ್ರೋತಿಂಗ್ ಅಲ್ಲಿ ಪರವಾಗಿಲ್ಲ, ಚೆನ್ನಾಗಿದೆ. ನಮ್ಗೆ ಒಳ್ಳೆ ಮೇಂಟೆನೆನ್ಸ್ ಆಗ್ತಿದೆ. ಮತ್ತೆ ಲೇಬರ್ ಚಾರ್ಜಸ್ ಎಲ್ಲ ಕಮ್ಮಿ, ಕಾಸ್ಟ್ ಎಲ್ಲ ಕಮ್ಮಿ ಆಗಿದೆ.
ಹ್ಮ್ ಕಾಸ್ಟ್ ಎಲ್ಲ ಉಳಿದೆ ಸರ್. ಈಗ ಟಿ ಎಂ ಆರ್ ಅಂದ ತಕ್ಷಣ ಜನರು ಏನ್ ಸರ್ T M R ಅಂತ ಅಂತಿರ್ತಾರೆ, ಏನ್ ಸರ್ T M R ಅಂದ್ರೆ ಅದೊಂದು ಫುಡ್ ಯಾವ ತರ?
ಹಾ ಸರ್, ಅದು ಫುಡ್ಡೇ ರೆಡಿ ಫುಡ್ ಇರುತ್ತೆ, ಅಂದ್ರೆ Readymade food.
ಹಾ readymade food. ಹಾ
ಲೇಬರ್ ಕಾಸ್ಟ್ ಕಮ್ಮಿ ಇರುತ್ತೆ, ಅದರಿಂದ ಸ್ವಲ್ಪ ಗ್ರೋತಿಂಗು ಚೆನ್ನಾಗಿ ಬರುತ್ತೆ ಮರಿ.
ಹ್ಮ್ ಹ್ಮ್ ಯಾವ ತರ ಸೈಡ್ ಎಫೆಕ್ಟ್ ಏನಿಲ್ಲ ಅದ್ರಲ್ಲಿ?
ಆ ಆರಾಮ್, ಸೈಡ್ ಎಫೆಕ್ಟ್ ಏನಿಲ್ಲ, ನಾರ್ಮಲ್ ಆಗಿ ಎಲ್ಲ ಮರಿಗಳು ಚೆನ್ನಾಗಿ Sir.
ಓಕೆ. ಎಷ್ಟು ವರ್ಷದಿಂದ ಬಳಸ್ತಾ ಇದ್ರಿ T M R?
ಒಂದು ವರ್ಷದಿಂದ ಬಳಸ್ತಾ ಇದೀನಿ.
ಒಂದ್ ವರ್ಷದಿಂದ. ಯಾವ ತರ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ? ಈಗ ಎರಡು ವರ್ಷದಿಂದ ಮಾಡ್ತಾ ಇದ್ದೀರಲ್ವಾ, ನೀವು ಯಾವ ತರ ನಿಮ್ ಬ್ರದರ್ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಸರ್ ಅವ್ರಿಗೆ ಅವ್ರು ಬ್ಯಾಂಕಿಗೆ ಹೋಗ್ತಿದ್ರು.
ಹ್ಮ್
ಬ್ಯಾಂಕಿಗೆ ಹೋಗಿ ಅಲ್ಲೆಲ್ಲೂ ದೂರ ಆಗುತ್ತೆ, ಸುತ್ತಬೇಕಾಯ್ತು ಹಳ್ಳಿ ಎಲ್ಲ, ಅವ್ರು ಕೂಡ ಸಂಬಳಕ್ಕಿಂತ ಏನನ್ನ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ನಾವು ಈ ಮರಿಗೆ ಸಪೋರ್ಟ್ ಮಾಡಿದ್ವಿ.
ಎಲ್ಲಾನು ಮಾಡ್ತಾ ಇದಾರೆ, ಅವ್ರು ನೋಡ್ಕೊಂಡು ಅವರೇ ನೋಡ್ಕೊಂಡು ಹೋಗ್ತೀರಾ?
ಎಲ್ಲಾರು ಮಾಡ್ತಾ ಇದ್ವಿ, ಅವರೇ ನೋಡ್ತಾರೆ, ನಾವು ಸಪೋರ್ಟ್ ಇರ್ತೀವಿ.
ಹ್ಮ್ ಈಗ ನೀವ್ ಹೇಳಿದ್ರಿ ಒಂದ್ ವರ್ಷದಿಂದ ನಮ್ದು ಈ ತರ ಇತ್ತು ಅಂತ ಹೇಳಿ, ಈಗ ಯಾವ ತರ feed ಅನ್ನೋ ವಿಚಾರದಲ್ಲಿ ನಿಮ್ಗೆ ಯಾವ ತರ ಲಾಭದಾಯಕ ಆಗಿದೆ?
ಹ್ಮ್ ಸರ್ ಅದು ರಾಗಿ, ಜೋಳ, ಸಜ್ಜೆ ಈ ತರ ಫುಡ್ ಎಲ್ಲ ಕ ತಂದು ನಾವು ಟ್ರಾನ್ಸ್ಪೋರ್ಟ್ ಖರ್ಚೆಲ್ಲ ಭಾರಿ ವೆಚ್ಚ ಮಾಡಿ ತಂದ್ರೆ ಸ್ವಲ್ಪ ಗ್ರೋತ್ ಏನು ಅಷ್ಟು ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಲೇಬರ್ ಕಾಸ್ಟ್ ಜಾಸ್ತಿ, ಅದರಿಂದ ನಾವು ಮಾರಿದಾಗ ಏನು ಅಷ್ಟು ಲಾಭ ಬರ್ತಿರ್ಲಿಲ್ಲ.
ಓಕೆ.
ಅದರಿಂದ ನಾವು T M R ಯಾರ ಹೇಳಿದ್ರು, ನಮ್ಮನೆ ಒಬ್ರು ಪರಿಚಯದವರಿದ್ರು ವಿನಾಯಕ್ ಸರ್ ಅಂತ ಹೇಳಿ, ಅವರು ನಮ್ಗೆ ಕಾಂಟ್ಯಾಕ್ಟ್ ಕೊಟ್ರು, T M R ಪರಿಚಯ ಮಾಡಿದ್ರು.
ಹ್ಮ್ ಹ್ಮ್ T M R purchase ಇದೆ ನಿಮ್ಗೆ ಸರ್. ಈ ಮರಿಗಳಿಗೆ ಯಾವ ತರ ಬೆಳಿಗ್ಗೆ ಸಾಯಂಕಾಲ ಮೂರ್ ಟೈಮ್ ಇದನ್ನೇ ಹಾಕ್ಬೇಕಾ ಅಥವಾ ಬೇರೆ ಬೇರೆ ಮಿಕ್ಸ್ ಮಾಡಿ ಇದ್ರ ಜೊತೆ ಹಾಕ್ಬೇಕಾ?
ಇಲ್ಲ ಸರ್, ನಾವೇನು ಉಪಯೋಗಿಸ್ತಿಲ್ಲ, ಇದೊಂದು ಚೀಲ ಅಷ್ಟೇ.
ಹ್ಮ್ ಬೇರೆ ಇದೊಂಚೂರು ಅಷ್ಟೇ.
ಹಾ, ಟಿ ಎಂ ಆರ್ ಫುಡ್ ಬಿಟ್ರೆ ನಾವು ಉಪಯೋಗಿಸಲ್ಲ.
ಹಾ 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 ಓಕೆ.
ಬೆಳಿಗ್ಗೆ ಒಂದ್ ಕೆಜಿ ಹಾಕ್ತಿವಿ, ಸಂಜೆ ಒಂದ್ ಕೆಜಿ ಹಾಕ್ತಿವಿ ಮರಿ.
ಹ್ಮ್ ಸಂಜೆ ಒಂದ್ ಕೆಜಿ ಸರಿ, ಎರಡ್ಗೆ.
ಹ್ಮ್, ಎರಡ್ ಕೆಜಿ ಹಾಕ್ತಿವಿ ಒಂದು.
ಕೆಲವೊಬ್ರು ಮರಿ ಇರ್ತಾವ ಬ್ರೀಡಿಂಗ್ ಮಾಡಿದ್ದು, ಚಿಕ್ಕ ಮರಿಗಳಿಗೆ ಒಂದ್ ಮೂರ್ ತಿಂಗಳ ಮರಿಗಳಿಗೆ ಹಾಕ್ಬೋದಾ ಇದ್ರ?
ಹ್ಞೂ ಸರ್, ತಾಯಿ ಜೊತೆಗೆ ಇರ್ತತೆ, ಮೇಯುತ್ತೆ, ಹಾಕ್ಬೋದು.
ಹಾ, ಅದಕ್ಕೂ ಹಾಕ್ಬೋದು. ಅಂದ್ರೆ ದೊಡ್ಡಕ್ಕೂ ಹಾಕ್ಬೋದು, ಚಿಕ್ಕಕ್ಕೂ ಹಾಕ್ಬೋದು.
ಹಾ, ಚಿಕ್ಕಕ್ಕೂ.
ಓಕೆ.
ಹ್ಞೂ ಹ್ಞೂ ಸರ್.
ಎಲ್ಲ ಬಕ್ರೀದ್ ಬ್ಯಾಚ್ ಗಳಿಗೆಲ್ಲ ಎಲ್ಲ ಬಕ್ರೀದ್ ಬ್ಯಾಚ್.
ಹ್ಞೂ
ಓಕೆ ಸರ್, ಈಗ ಇದಕ್ಕೆ ನೀವು ಹಸಿ ಮೇವು ಅದು ಏನು ಹಾಕಲ್ಲ?
ಇಲ್ಲ ಸರ್, ಎಲ್ಲ ಅದೇ ಸರ್, ಅದೇ ಫುಡ್ T M R.
ಈಗ ಏನು ಇಲ್ಲ, ಎಲ್ಲ ಒಣ ಮೇವಿಲ್ಲ, ಹಸಿ ಮೇವಿಲ್ಲ, ಬರೀ T M R food ಅಷ್ಟೇ ಬಳಸ್ತಾರೆ ಸರ್.
ಹಾಂ,
ಅದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಏನಾದ್ರು ಇದೆಯಾ? ಅಥವಾ ಲೂಸ್ ಮೋಷನ್ ಆಗೋದು, ಮರಿಗಳು ಡೆತ್ ಆಗೋದು, ಆತರ ಏನಾದ್ರು ಆಗುತ್ತಾ?
ಇಲ್ಲ ಸರ್, ಏನು ಸೈಡ್ ಎಫೆಕ್ಟ್ ಏನಿಲ್ಲ, ಯಾವುದು ಇಲ್ಲ ಇಲ್ಲ ಸರ್.
ಯಾವ್ದು ಇಲ್ಲ, ಏನಿಲ್ಲ, ಲೂಸ್ ಮೋಷನ್ ಇಲ್ಲ ಯಾವುದೇ ಕುರಿಗಳಿಗೆ ಯಾವ್ದಕ್ಕೂ ಲೂಸ್ ಮೋಷನ್ ಇಲ್ಲ. ಓಕೆ. ಮರಿಗಳ ಬೆಳವಣಿಗೆ ಯಾವ ತರ ಬರ್ತಾ ಇದೆ ಸರ್? ಮೊದಲು ಯಾವ ತರ ಬರ್ತಾ ಇತ್ತು, ಈಗ ಯಾವ ತರ ಬರ್ತಾ ಇದೆ?
ಸರ್ ಮೊದಲು ಬೆಳವಣಿಗೆ ಅಂದ್ರೆ ನಾವು ತಂದು ಎರಡು ತಿಂಗಳು ಮೂರು ತಿಂಗಳಾದ್ರೂ ಅಷ್ಟು ಬೆಳವಣಿಗೆ ಕಾಣ್ತಿರ್ಲಿಲ್ಲ. T M R ಫುಡ್ ಹಾಕಿದ್ಮೇಲೆ ನಾಲ್ಕರಿಂದ ಐದು ಕೆಜಿ ತೂಕ ಬರ್ತೈತೆ.
ಹಾ, ತಿಂಗಳಿಗೆ ಆ ತರ ಬರ್ತಾ ಇದೆಯಾ?
ಹಾ, ತಿಂಗಳಿಗೆ. ಹಾ, ಬರ್ತೈತೆ ಸರ್.
ಓಹೋ ಹೋ ಹೋ, ಅಂದ್ರೆ ಚೆನ್ನಾಗಿ ಅನ್ಸಿದೆ ಇದರಿಂದ.
ಹ್ಞೂ ಸರ್.
ಓಕೆ. ಆಮೇಲೆ ಮರಿಗಳನ್ನು ಎಲ್ಲಾನು ಶೈನಿಂಗ್ ಇದಾವಲ್ವಾ? ಎಲ್ಲ ಮಿಂಚಿದಾವ ಮರಿಗಳು, ಯಾವುದೇ ರೋಗ ಬಾಧೆ ಇಲ್ಲ ಅಲ್ವಾ?
ಹ್ಞೂ ಸರ್, ನೋಡಿ ಸರ್, ನೀವೇ ಯಾವುದೇ ರೋಗ ಬಾಧೆ ಇಲ್ಲ.
ಓಕೆ.
ಹ್ಞೂ ಹಾಂ ಸರ್.
ಟೋಟಲ್ ಆಗಿ ಎರಡ್ನೂರು ಸಾಕಾಣಿಕೆ ಮಾಡಿದಿರಿ. ಎರಡ್ನೂರ್ಗೂ ಇದೇ ಫುಡ್ ಕೊಡ್ತೀರಾ?
ಹಾಂ ಸರ್, ಎರಡ್ನೂರಕ್ಕೂ T M R ಕೊಡ್ತೀವಿ
ಎರಡ್ನೂರ್ಗೂ ಟಿ ಎಂ ಆರ್ ಕೊಡ್ತೀರಿ? ಓಕೆ. T M R food ಮತ್ತೆ ಯಾವ ಪ್ರಾಣಿಗಳಿಗೆ ಬಳಸ್ಬೋದು ಸರ್?
ಸರ್. ಕುರಿ ಅಷ್ಟೇ ಅಲ್ಲ, ಕುರಿ, ಮೇಕೆ, ದನ, ಹಸು, ಎಮ್ಮೆ ಈ ತರ ಸಾಕು ಪ್ರಾಣಿಗಳಿಗೆಲ್ಲ
ಹ್ಮ್ ಹ್ಮ್ ಈ ಫುಡ್ ಬಳಸ್ಬೋದು.
ಈ ಫುಡ್ ಬಳಸ್ಬೋದು, ಎಲ್ಲ ಪ್ರಾಣಿಗಳಿಗೂ ಬಳಸ್ಬೋದು ಸರ್.
ಬರೇ ಕುರಿಗೆ ಅಷ್ಟೇ ಅಲ್ಲ, ಎಲ್ಲ ಪ್ರಾಣಿಗಳು ಬಳಸ್ಬೋದು. ಓಕೆ
ಇದು T M R ಚೀಲ, ಇದ್ರೊಳಗೆ ಇಪ್ಪತ್ತೈದು ಕೆಜಿ ಬರುತ್ತೆ ಸರ್.
ಓಕೆ. ಇಪ್ಪತ್ತೈದು ಕೆಜಿ ಬರ್ತಾ ಇದು ಬ್ಯಾಗ್ ತರ.
ಹಾಂ, ಬ್ಯಾಗ್ ತರ.
ಓಕೆ, ತಿಳಿಸ್ಕೊಡಿ ಸರ್, ಯಾವ ತರ ಇದೆ ತಗೊಳ್ಳಿ.
ಈಗ ಸರ್ ಇದು ಎಲ್ಲ ಪ್ರೋಟೀನು ಕುರಿಗಳಿಗೆ ಏನು ಅವಶ್ಯಕತೆ ಐತಾ ಅದೇ ಹಾಂ ಎಲ್ಲ ಇದೆ ಸರ್.
ಓಕೆ. ಓ ಹಾ, ಕುರಿಗಳ ಬೆಳವಣಿಗೆ ಏನು ಅವಶ್ಯಕತೆ ಇದೆ ಎಲ್ಲಾನು ಇದೆ ಇದರಲ್ಲಿ. ಹೋ ಹೋ ಹೋ, ಈ ತರ ಇದೆ, ಎಲ್ಲಾನು ಇದರಲ್ಲೇ ಇದೆ ಗ್ರೋತ್ಗೆ, ಬೆಳವಣಿಗೆಗೆ.
ಹಾಂ ಹ್ಞೂ ಸರ್, ಅದು ಹಾಂ
ಸರಿ, ಇದು ಹಾಕೋದ್ರಿಂದ ಯಾವುದೇ ಕುರಿಗಳಿಗೂ ಒಂದು ಒಳ್ಳೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗುತ್ತಲ್ವಾ?
ಹ್ಞೂ ಸರ್, ಅಡ್ಡ ಪರಿಣಾಮಗಳು ಏನಿಲ್ಲ sir.
ಯಾವ್ದು ಬರಲ್ಲ. Okay, super sir.
ಈ TMR ಅನ್ನೋದು ಫುಡ್ ಯಾವ ಪ್ರಮಾಣದಲ್ಲಿ ಕುರಿ ಮೇಕೆಗಳಿಗೆಲ್ಲ ಕೊಟ್ರೆ ಚೆನ್ನಾಗಿರುತ್ತೆ ಸರ್ ರೈತರಿಗೆ ತಿಳಿಸ್ಬಿಡಿ.
ಸರ್ ಇದು ದೊಡ್ಡ ಕುರಿ, ಸ್ವಲ್ಪ ದೊಡ್ಡದು, ಇದಕ್ಕೆ ತಕ್ಕನಾಗಿ ಇದಕ್ಕೆ ಎಷ್ಟು ಬೇಕಾ ಅಷ್ಟು ಹಾಕ್ತೀವಿ.
ಹಾ, ಓಕೆ, ಫುಡ್ T M R.
ಹಾ, food T M R food ಎಷ್ಟು ಬೇಕಾ ಇದ್ರ ಅವಶ್ಯಕತೆ ಕರೆಕ್ಟಾಗಿ ಹಾಕ್ತೀವಿ.
ಓಕೆ, ಈಗ ಚಿಕ್ಕ ಇದು ಅಂದ್ರೆ ಅದ್ರ ತಕ್ಕಂತೆ ಸ್ವಲ್ಪ ಕಡಿಮೆ ಹಾಕ್ಬೇಕಾ?
ಹಾ, ಅದಕ್ಕೆ ತಕ್ಕಂತೆ ಸ್ವಲ್ಪ ಕಡಿಮೆ ಹಾಕ್ತೀವಿ.
ಹಾ,
ದೊಡ್ಡದಾದಂಗೆ ದೊಡ್ಡದಾದಂಗೆ ಸ್ವಲ್ಪ ಜಾಸ್ತಿ ಹಾಕ್ತಾ ಹೋಗ್ತೀವಿ.
ಪ್ರಮಾಣ ಜಾಸ್ತಿ ಮಾಡ್ಕೊಂತ ಹೆಚ್ಚು ಕಡಿಮೆ, ಚಿಕ್ಕದಿದ್ರೆ ಕಡಿಮೆ, ದೊಡ್ಡದಿದ್ರೆ ಜಾಸ್ತಿ.
ಹಾ, ಪ್ರಮಾಣ ಹಾ ಹಾ ಜಾಸ್ತಿ.
ಓಕೆ, ಈ TMR ಫುಡ್ ನ ರೈತರು TMR ಫುಡ್ ನ ಪರ್ಚೇಸ್ ಮಾಡ್ಬೇಕಂತಂದ್ರೆ ಯಾವ ತರ ಸರ್?
ಹ್ಮ್
ನೀವು ಯಾವ ತರ ತಗೊಂತೀರಿ, ಯಾವ ತರ ಇಲ್ಲ, ಅವ್ರು ಯಾವ ತರ ಪರ್ಚೇಸ್ ಮಾಡ್ಬೋದು?
ಸರ್ ಅದು ಅದ್ರ ಮೇಲೆ ಕಂಪ್ನಿ ನಂಬರ್ ಹಾಕಿದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು.
ಓಕೆ,
ನಾವು ಅದೇ ಥರ ಯಾರನ್ನೋ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫುಡ್ ತರಿಸ್ಕೊಂಡ್ವಿ. ನೀವು ಅದೇ ಥರ ಇಲ್ಲ ನಮಗೆ ಕೇಳಿದ್ರು ನಾವು ಅದ್ರ ನಂಬರ ಇದು ಮಾಡ್ತೀವಿ.
ಕೊಡ್ತೀರಿ ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀರಿ, ಕೊಡ್ತೀನಿ ನಾನು, ಕಾಂಟ್ಯಾಕ್ಟ್ ಮಾಡ್ಕೋಬಹುದು.
ಹಾಂ, ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀವಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಈ TMR ಬಳಸಿದ ಮೇಲೆ ಯಾವ ತರ ನಿಮ್ದು ಲಾಭದಾಯಕ ನಿರೀಕ್ಷೆ ಇದೆ? ಎಷ್ಟು ಮಾರಾಟ ಮಾಡ್ತೀರಿ ಬಕ್ರೀದ್ ಬ್ಯಾಚ್ಗೆ?
ನೂರೈವತ್ತು ಮಾಡ್ತೀವಿ ಸರ್ ಈಗ.
ನೂರ ಐವತ್ತು.
ನೂರೈವತ್ತು ದೊಡ್ಡ ಸರ್ ಇನ್ನೂರ ಇತ್ತು ಐತೆ.
ಟೋಟಲ್ ಎಷ್ಟಿದಾವೆ ಸರ್? ಇನ್ನೂರ ಇದೆ.
ಹಾಂ
ಇವೆಲ್ಲ ಮರಿಗಳಿದೆ, ಇವೇನು ಇದು ಮಾಡಲ್ಲ.
ಸರ್, ಈಗ ಇನ್ನೂರು ಇದ್ದಿದ್ರಾಗೆ ಅದು ನೂರೈವತ್ತು ಬಕ್ರಿಗೆ ಇದು ಬೀಡಿಂಗ್ ಹಾಂ ಬನ್ನೂರ ಐವತ್ತಿತ್ತು, ಅದ್ರಾಗ ಇಪ್ಪತ್ತೈದು ಮರಿ ಹಾಕೈತೆ.
ಹಾ, ಬಂಡೂರ್ ಐವತ್ತು. ಓಕೆ ಓಕೆ,
ಆ ಒಂದು ಮರಿ ಹದಿನೈದು ಸಾವಿರ ರೂಪಾಯಿ ಹೋಗುತ್ತೆ.
ಒಂದು ಮರಿ ಹದಿನೈದು ಸಾವಿರಗೆ
ಹದಿನೈದು ಸಾವಿರ ರೂಪಾಯಿ ನಾವೇ ಯಾರೇ ಬಂದು ಕೇಳಿದ್ರು ಹದಿನೈದು ಸಾವಿರ ರೂಪಾಯಿ ಒಂದು ಮರಿ ಮಾಡಿ.
ಕೊಡ್ತೀರಿ.
ಹ್ಞೂ
ಓಕೆ ಸರ್, ಈಗ ನೂರ ಐವತ್ತು ಬಕ್ರೀದ್ ಬ್ಯಾಚ್ಗೆ ಮಾರ್ಬೇಕಂತ ಅನ್ಕೊಂಡಿರಿ. ಈಗ ಫುಡ್ ಅನ್ನೋ ವಿಚಾರದಲ್ಲಿ TMR ಬಳಸ್ತಾ ಇದ್ರಿ, ಯಾವ ತರ ಲಾಭ ನಿರೀಕ್ಷೆ ಇಟ್ಟಿದ್ದೀರಾ ವರ್ಷಕ್ಕೆ?
ಸರ್, ಹೋದ್ ಸಾರಿ ಸ್ವಲ್ಪ ದೊಡ್ಡ ನಿರೀಕ್ಷಣೆ ಇತ್ತು, ಬೇರೆ ಬೇರೆ ಫುಡ್ ಹಾಕಿ ಸ್ವಲ್ಪ ನಮ್ಗೆ ಅಷ್ಟೊಂದು ನಿರೀಕ್ಷಿತ ಲಾಭ ಬರಲಿಲ್ಲ. ಈ ಸಾರಿ ಒಳ್ಳೆ ಚೆನ್ನಾಗ ಬಂದೈತೆ ಮರಿ ಈ ಬಕ್ರಿ ಹಬ್ಬಕ್ಕೆ.
ಹ್ಮ್,
ಸರ್ ಸರ್ ಒಂದು ಹತ್ತು ಲಕ್ಷ ಒಂದು ಅಮೌಂಟ್ ನಿರೀಕ್ಷೆ ಇಟ್ಟಿದ್ದೀವಿ ಸರ್ ನಾವು.
ಎಷ್ಟುವರೆಗೆ ನಿರೀಕ್ಷೆ ಇಟ್ಟಿದ್ದೀರಾ
ಹ್ಞೂ, ಲಾಭದಾಯಕ ನೂರ ನೂರೈವತ್ತರಿಂದ.
ಲಾಭದಾಯಕವಾಗಿ ನೂರ ಐವತ್ತು ಮರಿಗಳಿಗೆ?
ಹ್ಞೂ
ನೀವು ಯಾವ ತರ ಸರ್ ಸ್ಟಾರ್ಟಿಂಗ್ ಗುಡಿಸಲಲ್ಲೇ ಸಾಕಾಣಿಕೆ ಮಾಡ್ತಾ ಇದ್ದೀರಾ ಸರ್, ಯಾವ ತರ ಸರ್?
ಸರ್, ಗುಡಿಸ್ಲಲ್ಲೇ ಸಾಕಾಣಿಕೆ ಮಾಡ್ತಿದ್ವಿ ಮೊದ್ಲು ಕೆಳಗೆ, ಇವಾಗ ಸ್ವಲ್ಪ ಸ್ಟ್ಯಾಂಡ್ ಮಾಡಿ ನೆಲದ ಮೇಲೆ ಮಾಡ್ತಾ.
ಹ್ಮ್, ಕೆಳಗಡೆ ನೆಲದ ಮೇಲೆ ಮಾಡ್ತಾ ಇದ್ರಿ. ಈಗ ಹೈಟೆಕ್ ಶೆಡ್ ಮಾಡ್ಬಿಟ್ರಾ ಸರ್ ಇದು?
ಹ್ಞೂ ಸರ್,
ಓಹೋ, ಒಳಗಡೆ ಇದಾವೆಲ್ಲ?
ಹ್ಞೂ ಸರ್,
ಓಕೆ, ಎಷ್ಟಿದಾವೆ ಸರ್ ಒಳಗಡೆ?
ಒಂದು ಎಪ್ಪತ್ತಾರು ಐತೆ ಸರ್.
ಓಹೋ, ಹೈಟೆಕ್ ಶೆಡ್ ಅಲ್ಲಿ ಇಲ್ಲಿನ ಎಲ್ಲ TMR ಫುಡ್ ಹಾಕ್ತೀರಿ ಸರ್ ಇವಕ್ಕೆಲ್ಲ?
ಹ್ಞೂ ಸರ್, ಹಾಂ ಅದನ್ನೇ ಹಾಕ್ತಾ ಇದೀವಿ ಸರ್.
ಎಲ್ಲ ಕಂಪ್ಲೀಟ್ ಆಗಿ ಅದನ್ನೇ? ಓಹೋ ಹೋ ಹೋ, ಹೆಂಗ್ ಅನ್ಸ್ತಾ ಇದೆ ಸರ್? ಎಲ್ಲ ಚೆನ್ನಾಗಿ ಅನ್ಸ್ತಾ ಇದೆ ಫಾರ್ಮ್ ಹೌಸ್ ಎಲ್ಲ?
ಸರ್ ಸರ್ ಇದ್ರ ಇದರಿಂದ ಈ ಸೆಲ್ಫಿ ಮೇಲೆ ಮೇಯ್ಸೋದ್ರಿಂದ ಗೊಬ್ಬರ ಸ್ವಲ್ಪ ವೇಸ್ಟ್ ಇಲ್ಲ.
ಹಾ, ಓಕೆ,
ತಿಂಗಳ ಒಂದು ಲೋಡು ಗೊಬ್ಬರ ಬರ್ತಾ ಐತೆ ಹೈಟೆಕ್ ಸೆಡ್ನಿಂದ.
ಹೈಟೆಕ್ ಶೆಡ್ ಇಂದ. ಓಕೆ
ಡೈಲಿ ಗುಡ್ಸಿ ಎತ್ತಕ್ಕಾಗಲ್ಲ, ಅದರಿಂದ ನಾವು ಒಂದು ಹೈಟೆಕ್ ಸೆಡ್ ಮಾಡ್ಕೊಂಡಿದ್ದೀವಿ ಸರ್.
ಓಕೆ, ಈ ಒಂದು ಹೈಟೆಕ್ ಶೆಡ್ ಅನ್ನು ಮಾಡ್ಕೊಂಡ್ರಿ. ಫುಡ್ ಎಲ್ಲ TMR ಹಾಕ್ತಿರಿ ಇದಕ್ಕೂ?
ನಾವು TMR sir ಹಾಕ.
ರೈತರೆಲ್ಲ ತಿಳಿಸ್ಕೊಟ್ರು. ಕೊನೆಯದಾಗಿ ನೀವೇನಂತ ಹೇಳ್ತೀರಾ ಸರ್ ಈಗ TMR ಬಗ್ಗೆ?
ಸರ್, ಈಗ ರೈತರು T M R food use ಮಾಡುವಾಗಿಂದ ತಮ್ಮ ಕುರಿ ಸಾಕಾಣಿಕೆ ಆಗಲಿ, ಹಸು, ಮೇಕೆ, ಆಮೇಲೆ ಇದನ್ನ ಕುದುರೆಗೂ ಬಳಸ್ತಾರೆ, ಎಮ್ಗೆನೂ ಹಾಕ್ತಾರೆ ಸರ್.
ಹ್ಮ್
ಜೊತೆಗೆ ಈ ಮೇಕೆಗಳಿಗೆ ಹಾಕೋದ್ರಿಂದ ಏನಾಗುತ್ತೆ, ಕಾಳು ಕಡಿಗಳು ಹಾಕೋದ್ರಿಂದ ಅವು ಆಸೆಗೆ ಬಿದ್ದು ಜಾಸ್ತಿ ತಿಂದು ಅಸಿಡಿಟಿ ಆಗೋದು, ಆಮೇಲೆ ಹಾ ಲೂಸ್ ಮೋಷನ್ ಆಗೋದು, ಆ, ಬೇರೆ ಬೇರೆ ಆದಂತ ತೊಂದರೆಗಳಾಗ್ತವೆ.
ಲೂಸ್ ಮೋಷನ್ ಆಗೋದು.
ಆದ್ರೆ ಇದನ್ನ T M R food ಅನ್ನು ಯೂಸ್ ಮಾಡೋದ್ರಿಂದ ಅವಕ್ಕೆ ಎಷ್ಟು ಬೇಕೋ ಅಷ್ಟು ಲಿಮಿಟೆಡ್ ತಿಂದು ಆ ಆರೋಗ್ಯನೂ ಚಲೋ ಇರುತ್ತೆ, ಮತ್ತೆ ರೋಗ ರುಜಿನಗಳ ಸಂಖ್ಯೆನೂ ಕಡಿಮೆ ಆಗುತ್ತೆ ಇದರಿಂದ. ಆಮೇಲೆ ಲೇಬರ್ ಮೂರ್ ಜನ ನಾಲ್ಕು ಜನ ಬೇಕಂತಿಲ್ಲ. ಈಗ ನಾವು ಮೊದಲು ನೋಡುವಾಗ ಕುರಿಗಳ ಸಾಕಾಣಿಕೆ ಮಾಡೋರಿಗೆ ಆ ಹಸಿರು ಹುಲ್ಲು ಕಟ್ ಮಾಡೋದು, ಒಣ ಹುಲ್ಲು ಕಟ್ ಮಾಡೋದು, ಆಮೇಲೆ ಹೊಟ್ಟುಗಳನ್ನ ತರೋದು, ಕಾಳು ಕಡಿಗಳನ್ನ ತರೋದು, ಫೀಡ್ಸ್ ತರೋದು, ಈ ಈ ರೀತಿಯಾಗಿ ಏನಾಗ್ತಾ ಇತ್ತು, ಒಬ್ಬ ವ್ಯಕ್ತಿಯಿಂದ ನಡೀತಾ ಇರ್ಲಿಲ್ಲ, ನಾಲ್ಕಾರು ಜನ ಬೇಕಾಗ್ತಾ ಇತ್ತು. ಈಗ ಅದನ್ನ ಏನ್ ಮಾಡ್ತಾ ಇದ್ದಾರೆ ಅವ್ರು ಬರ್ಬರ್ತಾ ಆ, ಈ ಫುಡ್ನ ಈಗ ಆನ್ಲೈನ್ ಅಲ್ಲಿ ನೋಡ್ಕೊಂಡು ಮತ್ತೆ ತಮಗ್ ಗೊತ್ತಿದ್ದವ್ರನ್ನ ಕೇಳ್ಕೊಂಡು ಆ ನಮಗ್ ಫೋನ್ ಮಾಡ್ತಾರೆ. ಆಮೇಲೆ ಇಲ್ಲಿ ಬಂದು ಇವ್ರು ಯಾರ್ಯಾರು ಸಾಕಾಣಿಕೆ ಮಾಡ್ತಾ ಇದಾರಲ್ಲ ಅವ್ರಿಗೆಲ್ರಿಗೂ ಭೇಟಿಯಾಗಿ ಅವರ ಅನುಭವಗಳನ್ನ ತಿಳ್ಕೊಂಡು T M R ನ ಯೂಸ್ ಮಾಡ್ತಾ ಆ ಮ್ಯಾನ್ ಪವರು ಕಡಿಮೆ ಆಗ್ತಾ ಇದೆ ಮತ್ತು ಲಾಭನೂ ವೃದ್ಧಿ ಆಗ್ತಾ ಇದೆ.
ಸರ್, ಈಗ ಬೆಳವಣಿಗೆ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ಈಗ T M R ಬಳಸೋದ್ರಿಂದ ಕುರಿಗಳಿಗೆ ಯಾವ ತರ ಬೆಳವಣಿಗೆ ಬರುತ್ತೆ ಅಂತೀರಾ? ಎಷ್ಟು ಕೆಜಿ ವರೆಗೂ?
T M R ಬೆಳವಣಿಗೆ ಬೆಳವಣಿಗೆ ವಿಚಾರವಾಗಿ T M R product ಬಗ್ಗೆ ಮಾತಾಡಿದ್ರೆ ಸರ್, ಪ್ರತಿ ತಿಂಗಳ ಐದರಿಂದ ಆರು ಕೆ ಜಿ ಗ್ರೋತ್ ಆಗುತ್ತೆ.
ಓಕೆ, ಒಳ್ಳೆ ದಷ್ಟಪುಷ್ಟ ಆಗಿರುತ್ತೆ ಕುರಿಗಳು, ಮತ್ತೆ ಒಳ್ಳೆ ರೇಟ್ಗೂ ಮಾರಾಟ ಆಗ್ತಾ ಇದ್ದೀರಾ.
ಹಾ, ದಷ್ಟು ಹೌದು ಸರ್, ಹೌದು ಸರ್.
ರೈತ ಬಾಂಧವ್ರಿಗೆ ಏನಂತ ಹೇಳ್ತಾರೆ ಸರ್, ಇದನ್ನ ಬಳಸಬೇಕಾಗಿತ್ತು ಅಂದ್ರೆ T M R ಎಲ್ಲೆಲ್ಲಿ ಪರ್ಚೇಸ್ ಮಾಡ್ಬೋದು, ಯಾವ ತರ ಸರ್ ರೈತರಿಗೆ ತಿಳಿಸ್ಕೊಡಿ.
ಸರ್, ಇದು T M R ಅನ್ನ ಇಡೀ ಕರ್ನಾಟಕ ತುಂಬಾ ಲಭ್ಯ ಇದೆ. ಈಗ ಪ್ರತಿಯೊಬ್ಬರು ಯೂಟ್ಯೂಬ್ ನಲ್ಲಿ ನೋಡ್ಕೊಂಡು ಪ್ರತಿಯೊಬ್ಬರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ನಾವು ಪ್ರತಿ ಜಿಲ್ಲೆಗೆ ಒಬ್ಬೊಬ್ಬರನ್ನ ಸೇಲ್ಸ್ ಎಕ್ಸಿಕ್ಯೂಟಿವ್ಗಳನ್ನ ನೇಮಕ ಮಾಡಿದ್ದೀವಿ. ಅದೇ ರೀತಿ ಪ್ರತಿ ಜಿಲ್ಲೆಯಲ್ಲೂ ಇದು ಸಿಗ್ತಾ ಇದೆ, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ ಸಿಗ್ತಾ ಇದೆ.
ಓಕೆ
ಆ, ಯಾರ್ಯಾರಿಗೆ ಆಸಕ್ತಿ ಇರುತ್ತೆ ಇಲ್ಲಿ ತಮ್ಮ ಸ್ಕ್ರೀನ್ ಮೇಲೆ ಒಂದು ನಂಬರ್ ಬರುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಯಾವ ರೀತಿ ಸಹಾಯ ಬೇಕು, ನಾವು ಫುಡ್ನ ಯಾವ ರೀತಿ ಕೊಡಬೇಕು ಅನ್ನುವಂಥದ್ದನ್ನ ನಾವು ಅವ್ರಿಗೆ ತಿಳಿಸ್ಕೊಡ್ತೀವಿ ಮತ್ತೆ ಹೆಲ್ಪ್ ಮಾಡ್ತೀವಿ.
ಓಕೆ ಓಕೆ ಯಾವ ಜಿಲ್ಲೆಗೆ ಬೇಕಾದ್ರೂ ಕಳಿಸ್ಕೊಡ್ತಾರೆ ಸರ್, ಕರ್ನಾಟಕದ ಮೂಲೆ ಮೂಲೆಯಲ್ಲೂ?
ಬೇ ಹಾ, ಪ್ರತಿಯೊಂದು ಜಿಲ್ಲೆಯಲ್ಲೂ ಸಿಗುತ್ತೆ sir.
Okay okay sir, thank you sir, ನಮಸ್ಕಾರ, ಧನ್ಯವಾದಗಳು.
ಓಕೆ, ನಮಸ್ತೆ ಸರ್.